ಸರ್ಕಾರಿ ಕೆಲಸ ದೇವರ ಕೆಲಸ ಅಂತ ಸರ್ಕಾರ ತನ್ನ ಕಚೇರಿಗಳಲ್ಲಿ ನಾಮಫಲಕವನ್ನ ಹಾಕಿರುತ್ತೆ. ಅದಕ್ಕೆ ಏನೋ ಸರ್ಕಾರಿ ಅಧಿಕಾರಿಗಳು ದೇವರ ಕೆಲಸ ಅಲ್ವಾ, ಯಾವಾಗ ಮಾಡಿದ್ರೂ ಆಗುತ್ತೆ ಅಂತ ಉದಾಸೀನ ಮಾಡ್ತಾರೆ. ತಮಗಿಷ್ಟ ಬಂದಂತೆ ಕಚೇರಿಗೆ ಬರ್ತಾರೆ, ಹೋಗ್ತಾರೆ. ಇಂಥದ್ದೇ ಒಂದು ಇಲಾಖೆಯನ್ನ ನಾವಿವತ್ತು ನಿಮ್ಗೆ ತೋರಿಸ್ತೀವಿ. ಇದು ಇಂಡಿ ತಾಲೂಕಿನ ಮೀನುಗಾರಿಕೆ ಇಲಾಖೆ. ಇಲ್ಲಿಯ ಸಿಬ್ಬಂದಿಯ ಗೋಲ್ಮಾಲ್ ರಹಸ್ಯವನ್ನ ನಾವಿವತ್ತು ಬಯಲು ಮಾಡ್ತೀವಿ. ಫಸ್ಟ್ ನೀವು ಈ ದೃಶ್ಯಗಳನ್ನ ನೋಡ್ಬಿಡಿ. ಈ ಸಿಬ್ಬಂದಿ ಸೋಮವಾರ ಆಫೀಸ್ಗೆ ರಜೆ ಹಾಕಿದ್ರು. ಅದಕ್ಕೆ ರಿಜಿಸ್ಟರ್ನಲ್ಲಿ ಆಬ್ಸೆಂಟ್ ಅಂತ ಹಾಕಲಾಗಿತ್ತು. ಆದ್ರೆ ಮಾರನೇ ದಿನ ಬಂದು ಇವರು ಕಚೇರಿಯ ರಿಜಿಸ್ಟರ್ ಬುಕ್ನಲ್ಲಿ ವೈಟ್ನರ್ನಿಂದ ಆಬ್ಸೆಂಟ್ ಇದ್ದದ್ದನ್ನ ಅಳಿಸಿ ಪ್ರೆಸೆಂಟ್ ಅಂತ ಹಾಕೊಂಡಿದ್ದಾರೆ. ನೋಡಿ, ಎಷ್ಟು ರಾಜಾರೋಷವಾಗಿ ಯಾರ ಭಯವೂ ಇಲ್ಲದೆ ರಿಜಿಸ್ಟರ್ನಲ್ಲಿ ಚೇಂಜ್ ಮಾಡ್ತಿದ್ದಾರೆ. ಇದನ್ನ ನೋಡ್ತಾ ಇದ್ರೆ ಬಹುಶಃ ಇಲ್ಲಿನ ಸಿಬ್ಬಂದಿಯೆಲ್ಲ ಹೀಗೆ ಮಾಡ್ತಾರೆ ಅನ್ಸುತ್ತೆ. ಇಲ್ಲಿ ಕೆಲಸ ಮಾಡೋ ಅಧಿಕಾರಿಗಳು ಕೆಲಸಕ್ಕೆ ಚಕ್ಕರ್, ಸಂಬಳಕ್ಕೆ ಹಾಜರಾಗ್ಬಿಡ್ತಾರೆ. ಇಲ್ಲಿನ ಸಿಬ್ಬಂದಿ ಕಚೇರಿಗೆ ಬೀಗ ಜಡಿದು ಚಕ್ಕರ್ ಹೊಡೆಯುತ್ತಿದ್ದಾರೆ ಅಂತ ಆರೋಪ ಮಾಡಲಾಗ್ತಿದೆ. ಕಚೇರಿ ಬೀಗ ತೆಗೆಯೋದೇ ಅಪರೂಪವಾಗಿದೆ ಅಂತ ಸ್ಥಳೀಯರು ಆರೋಪಿಸ್. ಇದು ಇವರೊಬ್ಬರ ಕಥೆ ಅಲ್ಲ. ಈ ಕಚೇರಿಯಲ್ಲಿ ಇನ್ನೂ ಅನೇಕ ಸಿಬ್ಬಂದಿ ಇದೇ ತರ ಗೋಲ್ಮಾಲ್ ಮಾಡ್ತಿದ್ದಾರಂತೆ ಅನ್ನೋ ಆರೋಪ ಕೂಡ ಇದೆ. ಅಂದ್ರೆ ಕೆಲಸಕ್ಕೆ ಬಾರದೆ ಹಾಜರಿ ಹಾಕೊಂಡು ಸಂಬಳ ತಗೊಳ್ತಾ ಇದ್ದಾರಂತೆ. ಒಂದ್ ವೇಳೆ ಕಚೇರಿ ತೆರೆದ್ರೂ ಯಾವುದೇ ಸಿಬ್ಬಂದಿ ಇರುವುದಿಲ್ಲ. ಇಲಾಖೆಯ ಬೀಗ ತೆಗೆದು ಮನೆಯಲ್ಲಿ ಕೂತ್ಕೊಳ್ತಾರೆ ಅನ್ನೋದು ಸಾರ್ವಜನಿಕರ ಆರೋಪ. ಸರ್ಕಾರಿ ಕೆಲಸಕ್ಕೆ ಮೋಸ ಮಾಡ್ತಿದ್ದ ಸಿಬ್ಬಂದಿ ಗುಟ್ಟನ್ನ ಪೃಥ್ವಿ ನ್ಯೂಸ್ ನಿಮ್ಮ ಮುಂದೆ ಇಡ್ತಾ ಇದೆ. ಒಟ್ನಲ್ಲಿ ಪ್ರತಿಯೊಬ್ಬರೂ ಆರ್ಥಿಕವಾಗಿ ಸದೃಢರಾಗಬೇಕು ಅಂತ ಸರ್ಕಾರ ಹಲವು ಯೋಜನೆಗಳನ್ನ ಜಾರಿಗೊಳಿಸುತ್ತೆ. ಅದಕ್ಕಾಗಿ ಅಂತ ವಿವಿಧ ಇಲಾಖೆಗಳನ್ನ ಮಾಡಿದೆ. ಆದ್ರೆ ಇಂಥ ಸಿಬ್ಬಂದಿಯಿಂದಾಗಿ ಸರ್ಕಾರದ ಆಶಯಕ್ಕೆ ಎಳ್ಳು ನೀರು ಬಿಟ್ಟಂತಾಗಿದೆ. ಹಾಗಾಗಿ ಆದಷ್ಟು ಬೇಗ ಸಂಬಂಧಪಟ್ಟ ಅಧಿಕಾರಿಗಳು ಇಂಡಿ ತಾಲೂಕಿನ ಮೀನುಗಾರಿಕೆ ಇಲಾಖೆಯ ಕಡೆ ಗಮನ ಹರಿಸಿ ತಪ್ಪಿತಸ್ಥ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ಸಾರ್ವಜನಿಕರು ಆಗ್ರಹಿಸುತ್ತಿದ್ದಾರೆ.